ಎಲ್ಲ ಕರ್ನಾಟಕದ ಕನ್ನಡಿಗರ ಎಲ್ಲ ತಾಯಂದಿರು, ಅಣ್ಣಂದಿರು, ಅಕ್ಕಂದಿರು, ತಂಗಿರು, ಎಲ್ಲ ಪ್ರತಿಯೊಬ್ಬರು ನನಗೆ ವೋಟ್ ಮಾಡಿ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಟಾಪ್ 5 ಅಲ್ಲಿ ಬರೋದಕ್ಕೆ ಯಾರೆಲ್ಲ ವೋಟ್ ಮಾಡಿದ್ದೀರಾ, ಯಾರೆಲ್ಲ ನನ್ನ ಮೇಲೆ ಪ್ರೀತಿ ತೋರಿಸಿದ್ದೀರಾ, ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ. ನಾನು ಗೆಲ್ಲದೆ ಇರ್ಬೋದು, ಕಪ್ ಗೆಲ್ಲದೆ ಇರ್ಬೋದು, ಆಚೆ ಕಡೆ ಬಂದಾಗ ಎಷ್ಟೋ ತಾಯಂದಿರು ಒಂದು ಪ್ರೀತಿ, ಆ ಹೆಣ್ಮಕ್ಳು ಅಣ್ಣ ಅಂತ ಕರೆಯುವಂಥ ಪ್ರೀತಿ, ಆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ತೋರಿಸೋ ಪ್ರೀತಿಗೆ ನಾನು ನನ್ನ ಕೊನೆ ಉಸಿರು ಇರೋವರೆಗೂ ನಿಮಗೆ ಚಿರಋಣಿಯಾಗಿರ್ತೀನಿ. ನಿಮ್ಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ತಾಯಂದಿರಿಗೂ ನಾನು ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನಿಮ್ಮ ಪಾದಗಳಿಗೆ. ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಇನ್ನು ಮುಂದೆ ಬಹಳಷ್ಟು ಸಿನಿಮಾಗಳು ಮಾಡ್ತೀನಿ, ನಿಮ್ಮನ್ನು ಮನೋರಂಜಿಸ್ತೀನಿ ಅಂತ ಹೇಳ್ತೀನಿ. ಖಂಡಿತವಾಗಲೂ ಎಲ್ಲರೂ ಫಸ್ಟ್ ತಂದೆ ತಾಯಿನ, ನಿಮ್ಮ ಫ್ಯಾಮಿಲಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಕೊಡುವಂಥ ಪ್ರೀತಿ ಇನ್ಯಾರೂ ಕೊಡಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. Thank you. ನಮಸ್ಕಾರ. ನನ್ನನ್ನು ಪ್ರೀತಿಯಿಂದ ವೋಟ್ ಮಾಡಿ ಎಲ್ಲ ಕರ್ನಾಟಕದ ಕನ್ನಡಿಗರ ಎಲ್ಲ ತಾಯಂದಿರು, ಅಣ್ಣಂದಿರು, ಅಕ್ಕಂದಿರು, ತಂಗಿರು, ಎಲ್ಲ ಪ್ರತಿಯೊಬ್ಬರು ನನಗೆ ವೋಟ್ ಮಾಡಿ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಟಾಪ್ 5 ಅಲ್ಲಿ ಬರೋದಕ್ಕೆ ಯಾರೆಲ್ಲ ವೋಟ್ ಮಾಡಿದ್ದೀರಾ, ಯಾರೆಲ್ಲ ನನ್ನ ಮೇಲೆ ಪ್ರೀತಿ ತೋರಿಸಿದ್ದೀರಾ, ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ. ನಾನು ಗೆಲ್ಲದೆ ಇರ್ಬೋದು, ಕಪ್ ಗೆಲ್ಲದೆ ಇರ್ಬೋದು, ಆಚೆ ಕಡೆ ಬಂದಾಗ ಎಷ್ಟೋ ತಾಯಂದಿರು ಒಂದು ಪ್ರೀತಿ, ಆ ಹೆಣ್ಮಕ್ಳು ಅಣ್ಣ ಅಂತ ಕರೆಯುವಂಥ ಪ್ರೀತಿ, ಆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ತೋರಿಸೋ ಪ್ರೀತಿಗೆ ನಾನು ನನ್ನ ಕೊನೆ ಉಸಿರು ಇರೋವರೆಗೂ ನಿಮಗೆ ಚಿರಋಣಿಯಾಗಿರ್ತೀನಿ. ನಿಮ್ಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ತಾಯಂದಿರಿಗೂ ನಾನು ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನಿಮ್ಮ ಪಾದಗಳಿಗೆ. ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಇನ್ನು ಮುಂದೆ ಬಹಳಷ್ಟು ಸಿನಿಮಾಗಳು ಮಾಡ್ತೀನಿ, ನಿಮ್ಮನ್ನು ಮನೋರಂಜಿಸ್ತೀನಿ ಅಂತ ಹೇಳ್ತೀನಿ. ಖಂಡಿತವಾಗಲೂ ಎಲ್ಲರೂ ಫಸ್ಟ್ ತಂದೆ ತಾಯಿನ, ನಿಮ್ಮ ಫ್ಯಾಮಿಲಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಕೊಡುವಂಥ ಪ್ರೀತಿ ಇನ್ಯಾರೂ ಕೊಡಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. Thank you.